ತುಂಬ ಜನ ಫೇಸ್ಬುಕ್ಕಲ್ಲಿ ಸ್ಟೋರಿಗಳನ್ನ ಹಾಕ್ತಾ ಇರ್ತೀರಾ. ಈ ಸ್ಟೋರಿಗಳನ್ನ ನೀವು ಹಾಕೋದನ್ನು ನೀವು ಯಾರು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಳ್ತೀರಾ. ಫೇಸ್ಬುಕ್ಕಲ್ಲಿ ನೀವು ಹಾಕೋ ಸ್ಟೋರಿನ ಕೆಲವರು ಸೇವ್ ಮಾಡಿಕೊಂಡು ಕೆಲವರು ಬೇರೆ ಕಡೆ ಉಪಯೋಗಿಸ್ಕೋಬೋದು. ಅದಕ್ಕೋಸ್ಕರ ನಿಮ್ಮ ಒಂದು Facebook ಅಕೌಂಟಲ್ಲಿ ಈ ಒಂದು ಸೆಟ್ಟಿಂಗ್ನ ಬೇಗ ಚೇಂಜ್ ಮಾಡ್ಕೊಳ್ಳಿ. ಆವಾಗ ನೀವು ಹಾಕೋ ಸ್ಟೋರೀಸ್ಗಳೆಲ್ಲವೂ ಕೂಡ ಸೇಫ್ ಆಗಿರುತ್ತೆ. ಓಕೆ, ಸೊ ಅದೇನು ಸೆಟ್ಟಿಂಗು ಅಂತ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ನೋಡ್ತಾರೋರೆಲ್ಲ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ನ ನೀವು ಫಸ್ಟು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ನೀವು ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತೆ ಮೇಲ್ಗಡೆ, ಅಲ್ಲಿ ಕ್ಲಿಕ್ನ ಮಾಡಿ. ಸೊ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೊಂದು ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಈ ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ಸೊ ನೀವು ಇಲ್ಲಿ ಹಂಗೆ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಡಿಯನ್ಸ್ ಆ್ಯಂಡ್ ವಿಸಿಬಿಲಿಟಿ ಅಂತ ಒಂದು ಆಪ್ಷನ್ ಇದೆ. ಇದರಲ್ಲಿ ನಿಮಗೆ ಒಂದು ಸ್ಟೋರೀಸ್ ಅಂತ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ತುಂಬ ಆಪ್ಷನ್ಸ್ಗಳು ಬರುತ್ತೆ. ಸೊ ನೋಡಿ, ಇಲ್ಲಿ first option what's in your stories ಅಂತ ಇದೆ. ಅದ್ರ ಕೆಳಗಡೆ who can see your stories ಅಂತ ಇದೆ. ಸೊ ಅಂದರೆ ನಿಮ್ಮ ಸ್ಟೋರಿಗಳನ್ನ ನೀವು ಫೇಸ್ಬುಕ್ಕಲ್ಲಿ ಹಾಕ್ತಿರಲ್ಲ ಸ್ಟೋರಿಗಳನ್ನ, ಅದನ್ನು ಯಾರು ನೋಡಬೇಕು ಅನ್ನೋದನ್ನು ಅವರು ಕೇಳ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. Second option who can see your stories ಮೇಲೆ ಇಲ್ಲಿ ನಿಮಗೆ 4 ಆಪ್ಷನ್ ಬರುತ್ತೆ. ಸೊ ಒಂದು ಪಬ್ಲಿಕ್ ಆಪ್ಷನ್ ಬರುತ್ತೆ. ಸೊ ನೋಡಿ, ಪಬ್ಲಿಕ್ನ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಸ್ಟೋರಿನ ಯಾರು ಬೇಕಾದರೂ ಕೂಡ ಬಂದು ನೋಡ್ಬೋದು. ನಿಮ್ಮ ಫೇಸ್ಬುಕ್ಕಲ್ಲಿ ನಿಮ್ಮ ಪ್ರೊಫೈಲ್ ಸರ್ಚ್ ಮಾಡಿ. ಸೊ ಓಕೆ, ಫ್ರೆಂಡ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಕೇವಲ ನೀವು ಫ್ರೆಂಡ್ಸ್ ಆಗಿರ್ತೀರಲ್ಲ ನಿಮ್ಮ ಫೇಸ್ಬುಕ್ಕಲ್ಲಿ, ಅವ್ರು ಮಾತ್ರ ನಿಮ್ಮ ಸ್ಟೋರಿನ ನೋಡೋದಕ್ಕೆ ಸಾಧ್ಯ. ಅದಾದಮೇಲೆ ಮೂರನೇದು ಬಂದು ಫ್ರೆಂಡ್ಸ್ ಎಕ್ಸೆಪ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ನೀವು ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಆಗಿದ್ದೀರಲ್ಲ, ಅವ್ರುಗಳಲ್ಲಿ ಯಾರು ನೋಡಬಾರ್ದು ನಿಮ್ಮ ಸ್ಟೋರಿನ, ಅವ್ರು ಬಿಟ್ಟು ಬೇರೆ ಇನ್ಯಾರು ನೋಡಬೇಕು ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಆಯಿತಾ. ಅದಾದಮೇಲೆ ನೀವು ಕಸ್ಟಮ್, ನೀವು ಬೇಕು ಅಂತಂದರೆ ಇಂಥವ್ರು ಮಾತ್ರ ನನ್ನ story ನೋಡಬೇಕು ಅಂತಂದರೆ ನಿಮ್ಮ ಫೇಸ್ಬುಕ್ಕಲ್ಲಿರೋ ಫ್ರೆಂಡ್ಸ್ಗಳಿಗೆ ಮಾತ್ರ ಅವ್ರದ್ದು ಪ್ರೊಫೈಲ್ ಸೆಲೆಕ್ಟ್ ಮಾಡಿಕೊಂಡ್ರೆ ಕೇವಲ ಅವ್ರಿಗೆ ಮಾತ್ರ story ತೋರಿಸುತ್ತೆ. ಈಗ ನಿಮ್ಮ Facebook story ಸೇಫ್ ಆಗಿರಬೇಕು ಅಂತಂದರೆ ಯಾವ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ವಿಷಯಕ್ಕೆ ಬರ್ತೀನಿ. ನೋಡಿ, ನಿಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನಂದು ಯಾರೂ ನೋಡೋದಕ್ಕೆ ನನಗೆ ಇಷ್ಟ ಇಲ್ಲ, ನನ್ನ Facebook ಸ್ಟೋರಿ ಯಾರೂ ನೋಡೋದೇ ನಂಗೆ ಬೇಕಾಗಿಲ್ಲ ಅಂತಂದರೆ ನೀವು ಬೆಟರ್ ನೀವು ಇಲ್ಲಿ ಕಸ್ಟಮ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಯಾರು ನೋಡಬೇಕು ಅಂತ ಅನಿಸುತ್ತೆ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನನಗೆ ಓಕೆ, ನನಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಆಗಿದ್ರಲ್ಲ ನೋಡಿ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಅವರೇನು ನಂದು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅಂತಂದರೆ ಫ್ರೆಂಡ್ಸ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ. ಇಲ್ಲ ನನಗೆ ಯಾಕೋ ಏನೋ ನನ್ನ ಟೆನ್ಷನೇ ಇಲ್ಲ, ನಾನು ಆರಾಮಾಗಿ ಎಲ್ಲರೂ ನೋಡ್ಬೋದು ಅಂತಂದರೆ ಪಬ್ಲಿಕ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬಟ್ ಆದಷ್ಟು ನಾನು ನಿಮಗೆ ಸಜೆಸ್ಟ್ ಮಾಡೋದು ಈ ಫ್ರೆಂಡ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಯಾರೂ ಕೂಡ ನೀವು ಹಾಕೋ ಸ್ಟೋರೀಸ್ಗಳನ್ನ ಅವರು ಇವರು ಬಂದು ನೋಡೋಕ್ಕಾಗಲ್ಲ, ಅವರು ಇವರು ಮಿಸ್ಯೂಸ್ ಮಾಡೋದು ಕೂಡ ಚಾನ್ಸಸ್ ಕಮ್ಮಿ ಇರುತ್ತೆ ಅಲ್ವಾ. ಸೊ ಈ ಒಂದು ಸೆಟ್ಟಿಂಗ್ ಆದಷ್ಟು ಬೇಗ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.